ಹಾಯ್ ಹಲೋ ಸ್ನೇಹಿತರೆ, welcome back to YK family. Good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತಲೇ ಭಾವಿಸ್ತಾ ಈ ಒಂದು ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ನಾನು ನನ್ನ ಹುಟ್ಟೂರು ಅಂದರೆ ನಮ್ಮ ತವರು ಮನೆಗೆ ಬಂದಿದ್ದೀನಿ. ಮಕ್ಕಳಿಗೆಲ್ಲ ಸ್ಕೂಲ್ಗೆ ರಜಾ ಇದ್ದ ಕಾರಣ ಹಾಗೆ ಒಂದು ವಾರ ಇದ್ದು ಬರೋಣ ಅಂತ ಹೇಳಿ ಬಂದಿದ್ವಿ. ನೋಡಿ, ಇಲ್ಲಿ ನನಗೆ ತೋಟದ ಮಧ್ಯೆ ನಮ್ಮ ಮನೆ ಇರೋದ್ರಿಂದ ನನಗೆ ಇಲ್ಲಿ ತುಂಬಾ ಇಷ್ಟ ಆಗುತ್ತೆ. ಒಳ್ಳೆ ಕೂಲಾಗಿರುತ್ತೆ, ತಣ್ಣಗೆ ಮರಗಿಡಗಳದ್ದು ಒಂದು ವೆದರ್ ತುಂಬಾ ಇಷ್ಟ ಆಗುತ್ತೆ ನನಗೆ. ಪಕ್ಷಿಗಳ ಕೂಗು ಮಧ್ಯ ಮಧ್ಯ ಅದೆಲ್ಲ ತುಂಬಾ ಇಷ್ಟ ನನಗೆ. ನೋಡಿ, ಇಲ್ಲೆಲ್ಲ ಮನೆ ಪಕ್ಕನೇ ಸೊಪ್ಪಿನ ಗಿಡ, ಸೊಪ್ಪು ಚೆಲ್ಲಿದ್ದಾರೆ. ನೋಡಿ, ಇದು ಕಾಕಡ ಗಿಡ ಹೂ ಬಿಟ್ಟಿದೆ. ಹಾಗೆ ಸ್ವಲ್ಪ ಕನಕಾಂಬರ ಗಿಡಗಳು ಹಾಕಿದ್ದಾರೆ. ಹಾಗೆ ಒಂದು ದಾಳಿಂಬೆ ಗಿಡ ಹಾಕಿದ್ದಾರೆ, ಅದು ಕೂಡ ಚೆನ್ನಾಗಿ ಕಾಯಿ ಬಿಟ್ಟಿದೆ. ಏನೋ ಇದೊಂಥರ ಹೂ. ಹಾಗೆ ಮನೆ ಪಕ್ಕನೇ ರಾಗಿ ಹೊಲ, ಅದ್ರ ಮಧ್ಯ ಒಂದೊಂದು ತೆಂಗಿನ ಮರಗಳು ಹಾಕಿದ್ದಾರೆ. ಪಕ್ಕದಲ್ಲಿ ನಮ್ಮದು ದೊಡ್ಡಪ್ಪಾರ್ದಿದು ಅಡಿಕೆ ತೋಟ. ನೋಡಿ, ಇಲ್ಲಿ ಮಕ್ಕಳುಗಳು ನಾವು ಹಾಕಿದ್ದೀವಿ. ಇದು ನೋಡಿ ಆರೆಂಜ್ ಗಿಡ, ಈಗ ಕಾಯಿ ಬಿಡ್ತಾ ಇದೆ, ತುಂಬಾ ಚೆನ್ನಾಗಿರುತ್ತೆ. ಹೋದ ವರ್ಷವೂ ಕೂಡ ಇದು ಕಾಯಿ ಬಿಟ್ಟಿತ್ತು. ಹಾಗೆ ಸ್ವಲ್ಪ ಕರಿಬೇವಿನ ಗಿಡ ಕೂಡ ಹಾಕಿದ್ದಾರೆ, ಒಂದೆರಡು ಗಿಡ ಇದ್ದಾವೆ. ಎಷ್ಟು ಫ್ರೆಶ್ ಆಗಿದೆ ನೋಡಿ. ಇದು ನಾನು 10ನೇ ಕ್ಲಾಸಲ್ಲಿದ್ದಾಗ ಹಾಕಿದಂತಹ ದಾಸವಾಳ ಗಿಡ. ಸ್ವಲ್ಪ ಹಸುಗಳೆಲ್ಲ ಮೇಯ್ಕೊಂಡು ಮೇಯ್ಕೊಂಡದು ಅಷ್ಟೇ ಉದ್ದ ಇದೆ, ಚಿಗುರುತ್ತೆ, ಮತ್ತೆ ಯಾರಾದರೂ ಹಸುಗಳು ಮೇಯುತ್ತೆ, ಮತ್ತೆ ಬೆಳೆಯುತ್ತೆ. ಹಾಗೆ ಮನೆ ಪಕ್ಕ ಒಂದು ಮಾವಿನ ಗಿಡ ಇದೆ. ಅಲ್ಲಿ ನೋಡಿ, ಆಕಸ್ಮಿಕವಾಗಿ ನೋಡಿದೆ ಅಷ್ಟೇ, ಎಷ್ಟು ಚಾಣಕ್ಯತನದಿಂದ ಗಿಳಿ ಗೂಡು ಕಟ್ಕೊಂಡಿದೆ ಅಂದರೆ, ಸ್ವಲ್ಪ ಕೊಂಬೆ ಟೊಳ್ಳಾಗಿತ್ತು, ಅದಕ್ಕೇ ಹೋಲ್ ಮಾಡಿಕೊಂಡು ಈ ರೀತಿ ಇದೆ. ಫೋನ್ ಅದರೊಳಗಡೆ ಕೂತಿದೆ, ಬಟ್ ಅದು ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇಲ್ಲ. ನನಗಂತೂ ನೋಡಿ ತುಂಬ ಖುಷಿ ಆಯಿತು. ಎಲ್ಲಿ ಈಚೆಗೆ ಬಂದು ಕುಕ್ಬಿಡುತ್ತೋ ಅಂತ ಭಯನೂ ಆಗ್ತಾಯಿತ್ತು. ದೂರದಿಂದ ಹಿಡ್ದೆ. ಸರಿ, ಮನೆ ಒಳಗಡೆ ತಿಂಡಿಗೋಸ್ಕರ ಅಂದ್ಬಿಟ್ಟಮ್ಮ ಚಿತ್ರಾನ್ನ ಮಾಡಿ ಅದ್ರ ಜೊತೆಗೆ ಬೋಂಡ ಮಾಡ್ತಾಯಿದ್ರು. ಇದು ಅಮ್ಮ ಮಾಡೋ ಬೋಂಡ ಅಂದರೆ ನಂಗೆ ತುಂಬಾ ಇಷ್ಟ. ಒಂದು ಎಲೆ ಗಿಡ ಇದೆ, ಆ ಎಲೆನ ಮಿಕ್ಸ್ ಮಾಡಿ, ಅಂದರೆ ಸೊಪ್ಪು, ಅದು ಏನು ಸೊಪ್ಪು ಅಂತ ಗೊತ್ತಿಲ್ಲ, ನಿಮಗೆ ತೋರಿಸ್ತೀನಿ. ಅದಾಕಿ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಸಾಂಬಾರು ಪೌಡ್ರ್ ಮಾಡ್ಕೋಬೇಕಿತ್ತು. ಇಲ್ಲಿ ನನ್ನ ಮಗಳು ನೋಡಿ ಆಟ ಆಡ್ಕೊಂಡು ಕೂತಿದ್ದಾಳೆ. ಮೆಣಸಿನ್ಕಾಯಿ ಮುಟ್ಬೇಡ ಮುಟ್ಬೇಡ ಅಂದ್ರೂ ಏನೋ ರೆಡ್ ಕಲರ್ ಚೆನ್ನಾಗಿದೆ ಅಂತ ಹಿಡ್ಕೊಂಡು ದಿಮ್ಗಳ ಥರ ಆಡ್ತಾ ಇದ್ದಾಳೆ. ಹಾಗೆ ಇದು ಒಲೆ ಮೇಲೆ ಹುರಿಬೇಕಲ್ವ ಅಂದ್ಬಿಟ್ಟು ಹುರಿದಾದ್ಮೇಲೆ ಸ್ವಲ್ಪ ತಣ್ಣಗಾಗಲಿಕ್ಕೆ ಚಾಪೆ ಹಾಸ್ಬಿಟ್ಟು ಅದ್ರ ಮೇಲೆ ಈ ಕಾಳುಗಳೆಲ್ಲ ಏನಿತ್ತು ಹುರಿದಿದ್ದು ಅದನ್ನು ಹಾಕಿದ್ದಾರೆ. ಓಕೆ, ಇದು ಸಂಜೆ ಆಯಿತು. ಇಷ್ಟು ಮಾಡೋಷ್ಟೊತ್ತಿಗೆ ಒಂದು ಬೆಕ್ಕು ಕೂಡ ಸಾಕಿದ್ದಾರೆ, ಅದಕ್ಕೆ ಹಿಂದಿಂದಲೇ ಬರ್ತಾಯಿತ್ತು, ಊಟ ಹಾಕ್ತಾಯಿದ್ದೆ.
ಹಾಗೆ ಕೆಲಸ ಮುಗಿಸ್ಕೊಂಡು ನನ್ನ ತಮ್ಮ ಮನೆಗೆ ಬಂದಿದ್ದ. ನಮ್ಮ ಅಕ್ಕನ ಮಕ್ಕಳು, ನನ್ನ ಮಕ್ಕಳು ಎಲ್ಲ ಅವ್ರು ಹಾಕಿರೋಂತಹ ಗಿಡನೆಲ್ಲ ತೋರಿಸ್ತಾ ಇದ್ದಾರೆ. ಅವನ್ನ ಹೋಗೋಕ್ಕೆ ಬಿಡ್ತಾ ಇಲ್ಲ. ಬಿಡ್ರೋ ಅಂದರೂ ಬಿಡ್ತಾ ಇರಲಿಲ್ಲ. ಮಾಮ ಮಾಮ ಅಂದ್ಕೊಂಡು ಈ ಗಿಡ ನೋಡಿ, ಈ ಗಿಡ ನೋಡಿ, ನಾವು ಬೆಳೆಸಿದ್ದೀವಿ ಅಂತ ತೋರಿಸ್ತಾ ಇದ್ರು. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ನಾವು ಎಂಜಾಯ್ ಮಾಡಿದ್ವಿ ಅಂತ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. Take care.